ರಾಜ್ಯದಲ್ಲಿ ಮುಂದುವರೆದ ವರುಣಾರ್ಭಟ. ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಹಾಗೂ ಮಲೆನಾಡು ಜಿಲ್ಲೆಗಳಲ್ಲಿ ಭಾರೀ ಮಳೆ. ಉತ್ತರ ಕನ್ನಡ, ಹಾಸನ ಜಿಲ್ಲೆಯ ಕೆಲ ತಾಲೂಕಿನ ಶಾಲೆ ಕಾಲೇಜುಗಳಿಗೆ ರಜೆ ಘೋಷಣೆ. ಹಾಸನ ಜಿಲ್ಲೆಯಲ್ಲಿ ಮುಂದುವರೆದ ಮಳೆರಾಯನ ಅಬ್ಬರ. ಭಾರೀ ಮಳೆಗೆ ಶಿರಾಡಿ ಘಾಟ್ನಲ್ಲಿ ಗುಡ್ಡ ಕುಸಿತ. ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ನಲ್ಲಿ ಸಿಲುಕಿ ವಾಹನ ಸವಾರರ ಪರದಾಟ. ಮತ್ತೊಂದು ಕಡೆ ಸಕಲೇಶಪುರ ತಾಲೂಕಿನ ಕಡಗರವಳ್ಳಿ ಬಳಿಯೂ ಗುಡ್ಡ ಕುಸಿತ. ಗಿಡಮರಗಳ ಸಹಿತ ರಸ್ತೆಗೆ ಕುಸಿದ ಗುಡ್ಡ. ಕಡಗರವಳ್ಳಿ, ಚಂಡಿಗಹಳ್ಳಿ, ಕಾಗೇನರಿ ರಸ್ತೆ ಸಂಪರ್ಕ ಬಂದ್. ಕೊಡಗಿನ ಕಾವೇರಿ ಜಲನಯನ ಪ್ರದೇಶದಲ್ಲಿ ಭಾರೀ ಮಳೆ ಹಿನ್ನೆಲೆ ಕೆಆರ್ಎಸ್ ಡ್ಯಾಂಗೆ ಭರ್ತಿಗೆ ಇನ್ನೂ 4 ಅಡಿ ಬಾಕಿ. ಮುನ್ನೆಚ್ಚರಿಕೆ ಕ್ರಮವಾಗಿ 32,000 ಕ್ಯೂಸೆಕ್ ಕಾವೇರಿ ನೀರು ರಿಲೀಸ್. ಅಸಹಜ ಲೈಂಗಿಕ ದೌರ್ಜನ್ಯ ಎಸಗಿದ ಆರೋಪ ಜೆಡಿಎಸ್ ಎಂಎಲ್ಸಿ ಸೂರಜ್ ರೇವಣ್ಣಗೆ ಬಿಗ್ ರಿಲೀಫ್. ಸಾಕ್ಷ್ಯಾಧಾರ ಕೊರತೆ ಎಂದು ಬಿ ರಿಪೋರ್ಟ್ ಸಲ್ಲಿಸಿದ ಎಸ್ಐಟಿ ಪೊಲೀಸರು. ಶಿಗ್ಗಾವಿಯಲ್ಲಿ ಉದ್ಯಮಿ ಶಿವಾನಂದ್ ಬರ್ಬರ ಕೊಲೆ ಪ್ರಕರಣ. ಆರೋಪಿಗಳ ಕಾಲಿಗೆ ಪೊಲೀಸರಿಂದ ಫೈರಿಂಗ್. ಗಾಯಗೊಂಡ ಆರೋಪಿಗಳನ್ನ ಚಿಕಿತ್ಸೆಗೆ ಹುಬ್ಬಳ್ಳಿ ಕಿಮ್ಸ್ಗೆ ರವಾನೆ. ಕಬಿನಿಯಲ್ಲಿ ಶಿವಣ್ಣ ದಂಪತಿ ಜಾಲಿ ಜಾಲಿ. ಕಾಡಿನ ಮಕ್ಕಳನ್ನ ಭೇಟಿಯಾದ ಕರುನಾಡ ಕಿಂಗ್. ಹ್ಯಾಟ್ರಿಕ್ ಹೀರೋ ಜೊತೆ ಕಾಡಿನ ಮಕ್ಕಳು ಫುಲ್ ಖುಷ್. ಗಂಡ ಹೆಂಡತಿ ಕೌಟುಂಬಿಕ ಕಲಹಕ್ಕೆ ನಕಲಿ ಐಪಿಎಸ್ ಎಂಟ್ರಿ. ಡಿಸಿಪಿ ಎಂದು ಹೇಳಿ ಪತಿಗೆ ಧಮಕಿ ಹಾಕಿ ಹಲ್ಲೆ. ಬೆಂಗಳೂರಿನ ಕೆಜಿಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ.